ಇನ್ನು ಪರಿಷತ್ ಮತಗಟ್ಟೆ ಮೇಲೇನೆ ಒಂದು ಮರ ಬಿದ್ದು ಬಿಡ್ತು. ಮತಗಟ್ಟೆ ಬಳಿ ಮರ ಬಿದ್ದಂತ ಕಾರಣದಿಂದಾಗಿ ದೊಡ್ಡ ಅನಾಹುತ ಆಗೋದಿತ್ತು. ಪ್ರಾಣಾಪಾಯದಿಂದ ಸದ್ಯ ಅಲ್ಲಿದ್ದಂತ ಮಂದಿ ಎಲ್ಲ ಪಾರಾಗಿದ್ದಾರೆ. ಡಾಕ್ಟರ್ ಎಸ್ ಗೋಪಾಲರಾಜು ಕಾಲೇಜು ಮುಂಭಾಗ ಇಂಥದ್ದೊಂದು ಘಟನೆ ನಡೆದಿದೆ. ಶಾಮಿಯಾನದ ಮೇಲೆ ಏಕಾಏಕಿ ಮರ ಒಂದು ಉರುಳಿ ಬಿದ್ದು ಬಿಡ್ತು. ಮರ ಬೀಳ್ತಾ ಇದ್ದ ಹಾಗೆ ಜನ ಎಲ್ಲ ಹೊರಗಡೆ ಓಡೋಗ್ಬಿಟ್ರು. ಅಂದ್ರೆ ಅಲ್ಲಿದ್ದಂತ ಕಾರ್ಯಕರ್ತರು ಕಾಲೇಜ್ ಕಾಂಪೌಂಡ್ ಮೇಲೆ ಬಿದ್ದು ಪಕ್ಕಕ್ಕೆ ಮರ ವಾಲುತ್ತೆ. ಪ್ರಚಾರಕ್ಕೆ ತಂದಿದ್ದಂತ ಕರಪತ್ರಗಳು, ಕುರ್ಚಿಗಳು ಎಲ್ಲ ಚೆಲ್ಲಾಪಿಲ್ಲಿ ಆಗಿ ಹೋದ್ವು. ನೋಡಿ, ಪರಿಷತ್ ಮತದಾನದ ಸಂದರ್ಭದಲ್ಲಿ ಆದಂತ ಒಂದು ಅನಾಹುತ ಇದು.
ಕಾಂಪೌಂಡ್ ಇಲ್ಲ ಅಂದಿದ್ರೆ ಆ ಕಡೆ ಸುಮಾರು ಜನ ಕೆಟ್ಟ ಬಿಡೋರು.
ಪರಿಷತ್ ಚುನಾವಣೆ ಇವತ್ತು ನಡೀತಾ ಇದೆಯಲ್ಲ, ಈ ಸಂದರ್ಭದಲ್ಲಿ ಒಂದು ಮತಗಟ್ಟೆ ಬಳಿ ಹೀಗೆ ಇದ್ದಕ್ಕಿದ್ದಂತೆ ಮರ ಬಿದ್ದಂತ ಕಾರಣಕ್ಕಾಗಿ ದೊಡ್ಡ ಅನಾಹುತ ಆಗೋದಿತ್ತು. ಆದ್ರೆ ಜನ ಪ್ರಾಣಾಪಾಯದಿಂದ ಅಲ್ಲಿದ್ದಂಥ ಕಾರ್ಯಕರ್ತರು, ಈ ಚುನಾವಣೆಗೆ ಸಂಬಂಧಪಟ್ಟಾಗೆ ಆಯಾ ಪಕ್ಷಗಳ ಏಜೆಂಟ್ಗಳು, ಅಲ್ಲಿದ್ದಂಥ ಸಿಬ್ಬಂದಿ ಇವರೆಲ್ಲ ಪಾರಾಗಿದ್ದಾರೆ. ನೋಡಿ, ಅಲ್ಲಿ ಶಾಮಿಯಾನ ಹಾಕೊಂಡಿದ್ರಲ್ಲ, ಅದ್ರ ಮೇಲೆನೆ ಹೀಗೆ ಮರ ಬಿದ್ದು ಬಿಟ್ಟಿದೆ. ನಿನ್ನೆ ಬಹಳ ಮಳೆ ಬಂದಿರುವಂತಹ ಕಾರಣಕ್ಕಾಗಿ ಅದರ ಅನಾಹುತಗಳ ಮುಂದುವರೆದ ಭಾಗ ಈಗಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ. ನೋಡಿ, ಮರ ನೋಡೋದಕ್ಕೆ ಗಟ್ಮುಟ್ಟಾಗೇ ಇದೆ, ಏನೋ ಇದು ಈಗ ಕುಸಿದು ಬಿಡುತ್ತೆ ಅನ್ನುವಂಥ ರೀತಿಯಾಗಿ ಏನೋ ಅದ್ರಲ್ಲಿ ಅನಿಸ್ತಾ ಇರಲಿಲ್ಲ. ನೋಡಿ, ಈಗ ಮಳೆ ಇಲ್ಲ ಏನಿಲ್ಲ, ಹೌದು ನಿನ್ನೆ ಸಂಜೆ ಎಲ್ಲ ಬಂದಿದೆ, ಬಟ್ ಈ ಸಂದರ್ಭದಲ್ಲಿ ಆ ಮರ ಕುಸಿದು ಬಿದ್ದಿರುವಂಥದ್ದು ಅಲ್ಲಿರುವಂಥವ್ರಿಗೂ ಅಚ್ಚರಿ ಆಯಿತು. ಒಬ್ಬ ಸದ್ಯ ಪಾರಾಗ್ಬಿಟ್ವಲ್ಲ ಅಂತ ನಿಟ್ಟುಸಿರು ಬಿಟ್ಟು ಹಾಗಾಯ್ತು.